Guys, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಫ್ರೀ ಫೈರ್ ಡೈಮಂಡ್ಗಳನ್ನು ಯಾವ ಥರ ಫ್ರೀಯಾಗಿ ತೊಗೊಳ್ಳೋದಂತ ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಟ್ಟಿದ್ದೀನಿ. ಸೊ ಎಲ್ಲವೂ ಡೈಮಂಡ್ಗಳನ್ನು ಎಲ್ಲರೂ ಫ್ರೀಯಾಗಿ ತೊಗೊಳೋದಿರುತ್ತೆ, ಓಕೆನಾ? ಸೊ ಅದನ್ನು ಯಾವ ಥರ ತೊಗೊಳ್ಳೋದು, ಅನ್ಲಿಮಿಟೆಡ್ ಆಗಿ ತೊಗೊಳ್ಬೋದು, ಓಕೆನಾ? ಯಾವ ರೀತಿ ತೊಗೊಳ್ಳೋದು, ಈ ಒಂದು ಯಾವ ಆ್ಯಪಲ್ಲಿ ನಾವು ಇದನ್ನು ಡೈಮಂಡ್ಗಳನ್ನು ಫ್ರೀಯಾಗಿ ತೊಗೊಳ್ಳೋದು ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಸೊ ನೀವೇನಾದರೂ ಇದೇ ಫಸ್ಟ್ ಟೈಮ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಬಂದಿದ್ದರೆ ಪ್ಲೀಸ್ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಟೆಕ್ ವಿಡಿಯೋಸ್ಗಳನ್ನು ಕನ್ನಡದಲ್ಲಿ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಬನ್ನಿ, ತುಂಬ ಲೇಟ್ ಮಾಡೋದು ಬೇಡ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಸಿಂಪಲ್ಲಾಗಿ ನನ್ನ ಒಂದು ಡಿಸ್ಕ್ರಿಪ್ಷನ್ನ ಓಪನ್ ಮಾಡ್ಕೊಳ್ಳಿ. ಆ್ಯಪ್ ಲಿಂಕ್ ಅಂತ ಕೊಟ್ಟಿರ್ತೀನಿ, ಓಕೆನಾ? ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡ್ಕೊಂಡು ಕೆಲವೊಂದಿಷ್ಟು ಪರ್ಮಿಷನ್ಗಳಿಗೆ ಅಲೌ ಮಾಡಿ, ನಿಮ್ಮ ಒಂದು ನಂಬರ್ನ ಹಾಕಿ OTP ಬರುತ್ತೆ, ಸಬ್ಮಿಟ್ ಮಾಡಿ, ಓಕೆನಾ? ಅದಾದಮೇಲೆ ಅದನ್ನು ಓಪನ್ ಮಾಡ್ಕೊಳ್ಳಿ. ಸೊ ಇದರಲ್ಲಿ ಕೆಲವೊಂದಿಷ್ಟು ಲೈವ್ ಸ್ಟ್ರೀಮ್ಗಳಿರುತ್ತೆ, ಅಂದರೆ PUBG free ಫೈರ್ದು ಲೈವ್ ಸ್ಟ್ರೀಮ್ ನಡೀತಾ ಇರುತ್ತೆ. ಅದನ್ನು ನೋಡಿ ನೀವು ಕಾಯಿನ್ನ ಕಲೆಕ್ಟ್ ಮಾಡೋದಿರುತ್ತೆ, ಓಕೆನಾ? ಸೊ ನಾನು ಇವಾಗ ಹೋಮ್ ಸೆಕ್ಷನಲ್ಲಿ ಬಂದೆ. ಇವಾಗ ನೋಡ್ಬೋದು ಇಲ್ಲಿ ಲೈವ್ ಸ್ಟ್ರೀಮ್ಗಳು ನಡೀತಾ ಇದ್ದಾವೆ. ಈ ಒಂದು ವಿಡಿಯೋನ ನೋಡಿ ನೀವು ಅರ್ನಿಂಗ್ ಮಾಡ್ಬೋದು, ಕಾಯಿನ್ನ ಅರ್ನಿಂಗ್ ಮಾಡಬೇಕಾಗತ್ತೆ. ಸೊ ಎಷ್ಟು ಕಾಯಿನ್ ಆದರೆ ನೀವು ವಿತ್ಡ್ರಾವಲ್ ಮಾಡ್ಬೋದು, ಅಂದರೆ ನಿಮ್ಮ ಒಂದು ಫ್ರೀ ಫೈರ್ ಅಕೌಂಟ್ಗೆ ತಗೊಳ್ಬೋದು ಅಂತ ಹೇಳ್ತೀನಿ. ಸೊ ಕೊನೆಯದಾಗಿ ಟಾಸ್ಕ್ ಅಂತ ಇದೆ ನೋಡಿ, ಇಲ್ಲಿ ಪ್ರತಿಯೊಬ್ಬರಿಗೂ ಟಾಸ್ಕನ್ನು ಕೊಟ್ಟಿರ್ತಾರೆ, ಓಕೆನಾ? ಟಾಸ್ಕನ್ನು ಮಾಡ್ಬೋದು. ಮತ್ತು ಇಲ್ಲಿ ರೀಲ್ಸ್ ನೋಡ್ಬೋದು. ನೀವು ಏನಾದರೂ ಇನ್ಸ್ಟಾಗ್ರಾಮ್ ನೋಡಿ ಟೈಮ್ನ ವೇಸ್ಟ್ ಮಾಡ್ತಿದ್ರೆ ಅಲ್ಲಿ ಬಿಟ್ಟು ಇಲ್ಲಿ ಬಂದು ರೀಲ್ಸ್ ನೋಡಿ. ಸೊ ನಿಮಗೆ ಇಲ್ಲಿ ಕಾಯಿನ್ಗಳು ಸಿಗ್ತವೆ ಇಷ್ಟಂತ. ಒಂದು 3 ವಿಡಿಯೋ ನೋಡಿದರೆ 70 ಕಾಯಿನು ಮತ್ತು ಈ ಥರ ನಿಮಗೆ ಕಾಯಿನ್ಸ್ಗಳು ಡಿವೈಡ್ ಆಗಿ ಕೊಡ್ತಾರೆ, ಓಕೆನಾ? ಇಲ್ಲಿ ಟಾಸ್ಕಲ್ಲಿ ಅವ್ರು ಹೇಳಿರ್ತಾರೆ. ಈ ಟಾಸ್ಕನ್ನ ಡೈಲಿ ನೀವು ಕಂಪ್ಲೀಟ್ ಮಾಡಿದರೆ ಮಿನಿಮಮ್ ಏನಿಲ್ಲ ಅಂದರೂ ಡೈಲಿ ನೀವು 500 ಕಾಯಿನ್ನ ಅರ್ನ್ ಮಾಡ್ಬೋದು. ಸೊ ಗೈಸ್, ನೀವೇನಾದರೂ ಫ್ರೀ ಫೈರ್ ಆಡ್ತಿದ್ರೆ ಇದೊಂದು ಬೆಸ್ಟ್ ಅಪ್ಲಿಕೇಶನ್ ಅಂತ ಹೇಳ್ಬೋದು. ಯಾಕಂದರೆ ಫ್ರೀ ಫೈರ್ ಆಡೋರಿಗೆ ಆಯ್ತು, BGMI ಆಡೋರಿಗೆ ಆಯ್ತು, ಇದು ಫ್ರೀಯಾಗಿ UC ಮತ್ತು ಡೈಮಂಡ್ಗಳನ್ನು ಕೊಡುತ್ತೆ, ಓಕೆನಾ? ಸೊ ಇಲ್ಲಿ ನೋಡ್ಬೋದು ಟಾಸ್ಕ್ಗಳು ನಿಮಗೆ ಕಾಣ್ತಾ ಇರ್ಬೋದು. ಸೊ ಇಲ್ಲಿ ಡೈಲಿ ಒಂದು ಸ್ಪಿನ್ ಇರುತ್ತೆ ಮತ್ತು ಡೈಲಿ ಚೆಕ್ಕಿನ್ ಇರುತ್ತೆ, ಓಕೆನಾ? ಇದನ್ನೆಲ್ಲ ಟಾಸ್ಕನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ. ಇಲ್ಲಿ ಟಾಸ್ಕನ್ನು ಅವ್ರು ಏನು ಟಾಸ್ಕ್ ಕೊಟ್ಟಿರ್ತಾರಲ್ಲ, 3 ವಿಡಿಯೋಸ್ ನೋಡೋದು ಅಥವಾ 3 ವಿಡಿಯೋಸ್ ನೋಡೋದು, ಇಲ್ಲ ಒಂದು ಲೈವ್ ಸ್ಟ್ರೀಮ್ನ ವಾಚ್ ಮಾಡೋದು ಒಂದು 10 ನಿಮಿಷ, ಈ ಥರ ಒಂದು ನೀವು ಅವ್ರು ಹೇಳಿದ ಟಾಸ್ಕನ್ನು ಕಂಪ್ಲೀಟ್ ಮಾಡಿದರೆ ಸೊ ನಿಮಗೆ ಕಾಯಿನ್ ಆ್ಯಡ್ ಆಗ್ತಾ ಹೋಗುತ್ತೆ. ಸೊ ನನ್ನ ಹತ್ರ ನೋಡ್ಬೋದು 1951 ಕಾಯಿನ್ಗಳಿದ್ದಾವೆ, ಓಕೆನಾ? ಸೊ ನಾನು ಇದೇ ಥರ ಅಡ್ವರ್ಟೈಸ್ಮೆಂಟ್ನ ನೋಡಿ ಜಸ್ಟ್ 3 ಡೇಸಲ್ಲಿ ಆ ಒಂದು ಕಾಯಿನ್ನ ಅರ್ನ್ ಮಾಡಿರೋದು. ಸೊ ನೀವು ಸ್ವಲ್ಪ ಸಮಯವನ್ನು ಹಾಕಿದರೆ, ಅಂದರೆ ನಿಮ್ಮ ಒಂದು ಸಮಯವನ್ನು ಅದಕ್ಕೆ ಕೊಟ್ಟರೆ, ಸೊ ಸಿಂಪಲ್ಲಾಗಿ ನೀವು ಮನೆಯಲ್ಲೇ ಕೂತ್ಕೊಂಡು ಫ್ರೀಯಾಗಿ ಇಲ್ಲಿ ಅರ್ನಿಂಗ್ ಮಾಡ್ಬೋದು. ಅರ್ನಿಂಗ್ ಅಂದರೆ ಗೋಲ್ಡ್ ಕಾಯಿನ್ನ, ಸಾರಿ, ಡೈಮಂಡನ್ನು ಬೈ ಮಾಡ್ಬೋದು, ಓಕೆನಾ? ಇವಾಗ ಇದನ್ನು ನೀವು ಏನಾದರೂ ಅಡ್ವರ್ಟೈಸ್ಮೆಂಟ್ ನೋಡಿ ಕಾಯಿನ್ಗಳನ್ನು ಕಲೆಕ್ಟ್ ಮಾಡಿರ್ತಾರಲ್ಲ, ಸೊ ಆ ಒಂದು ಕಾಯಿನ್ನ ಯಾವ ಥರ ರಿಡೀಮ್ ಮಾಡೋದಂತ ಇವಾಗ ಹೇಳ್ತೀನಿ ನೋಡಿ. ಸೊ ಮೇಲ್ಗಡೆ ನಿಮಗೆ ಕಾಣ್ತಿರ್ಬೋದು ಒಂದು ಬ್ಯಾನರಲ್ಲಿ ರಿಡೀಮ್ ಅಂತ ಏನಿದೆ ಅಲ್ಲ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇಲ್ಲಿ ಥರ್ಡ್ ಆಪ್ಷನ್ ಗೇಮಿಂಗ್ ಅಂತ ಇದೆ ನೋಡಿ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ.
ಓಕೆನಾ? ಅದರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಸ್ಕ್ರೋಲ್ ಮಾಡಿ. ಸ್ಕ್ರೋಲ್ ಮಾಡಿ ಆದಮೇಲೆ ಇಲ್ಲಿ ಇದೆ ನೋಡಿ, 100 ಡೈಮಂಡ್ಸ್ ಅಂತ ಇದೆ ನೋಡಿ ಫ್ರೀ ಫೈರ್. ಅಲ್ಲಿ ಎಷ್ಟು 1000 ಕಾಯಿನ್ ಆಗಿರಬೇಕು, ಅಂದರೆ 1000 ಕಾಯಿನ್ ಆಗಿರಬೇಕು. ಸೊ ನಿಮ್ಮ ಹತ್ರ ಏನಾದರೂ 1000 ಕಾಯಿನ್ ಇದ್ದರೆ ಇದನ್ನು ನಿಮ್ಮ ಒಂದು ಫ್ರೀ ಫೈರ್ ಅಕೌಂಟ್ಗೆ ರಿಡೀಮ್ ಮಾಡ್ಕೊಳ್ಬೋದು. ಸೊ ಇವಾಗ ಒಂದು ಅಡ್ವರ್ಟೈಸ್ಮೆಂಟ್ ಬಂತು. ಸೊ ಇದರಲ್ಲಿ ಈ ಒಂದು ಆ್ಯಪಲ್ಲಿ ಸ್ವಲ್ಪ ಅಡ್ವರ್ಟೈಸ್ಮೆಂಟ್ ಬರ್ತಾ ಇರುತ್ತೆ, ಓಕೆನಾ? ಸೊ ಮೇಲ್ಗಡೆ ನನ್ನ ಒಂದು ನಂಬರ್ ಇದೆ, ಅಂದರೆ ಆ ಜಾಗದಲ್ಲಿ ನಿಮ್ಮ ಒಂದು ನಂಬರ್ ಇರುತ್ತೆ. ಕೆಳಗಡೆ ಗೇಮಿಂಗ್ ID ಅಂತ ಕೇಳ್ತಾ ಇದೆಲ್ಲ, ನಿಮ್ಮ ಒಂದು ಫ್ರೀ ಫೈರ್ ಗೇಮಿಂಗ್ ಐಡಿಯನ್ನು ಹಾಕಿ. ಎಕ್ಸಾಂಪಲ್ಗೆ ನಾನು ಸುಮ್ಮನೆ ತೋರಿಸ್ತಾ ಇದ್ದೀನಿ, ಓಕೆನಾ? ಸೊ ಇಲ್ಲಿ ಒಂದು ರ್ಯಾಂಡಮ್ ಆಗಿ ಒಂದು ಐಡಿನ ಹಾಕಿದೆ. ಸೊ ಹಾಕಿದಾದ್ಮೇಲೆ ಇಲ್ಲಿ ಕಲೆಕ್ಟ್ ಅಂತ ಇದೆ ನೋಡಿ ಕೆಳಗಡೆ, ಅದರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಒಂದು ಆ್ಯಡ್ ಪ್ಲೇ ಆಗುತ್ತೆ, ಓಕೆನಾ? ಸೊ ಆ ಒಂದು ಆ್ಯಡ್ ನೋಡಿದ್ದಾದ್ಮೇಲೆ ಇನ್ಸ್ಟೆಂಟ್ಲಿ ಆ ಒಂದು ರೀಡೀಮ್ ಅಂದರೆ 100 ಡೈಮಂಡ್ಸ್ ನೀವು ಯಾವ ಒಂದು ಗೇಮಿಂಗ್ ಐಡಿಯನ್ನು ಕೊಟ್ಟಿರ್ತಾರಲ್ಲ, ಆ ಒಂದು ಗೇಮಿಂಗ್ ಐಡಿಗೆ ಬಂದು ತಲುಪುತ್ತೆ. ಸೊ ಆ್ಯಪ್ ಮಾತ್ರ ಟ್ರಸ್ಟೆಡ್ ಇದೆ, ಫುಲ್ ವೆರಿಫೈಡ್ ಇದೆ. ಸೊ ನಾನು ಯೂಸ್ ಮಾಡಿ ಇದನ್ನು ನಿಮಗೆ ಹೇಳ್ತಾ ಇರೋದು. ಮತ್ತು ಇಲ್ಲಿವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.